ಎಲ್ಲ ನಾವು ಜೋಪಡಿ ಹಾಕೊಂಡು ಇದ್ದೇವ್ರಿ. ಜೋಪಡಿ ಹಾಕೊಂಡಿದ್ದೆವು. ಎರಡ್ ಸಾವಿರ ಎರಡರಾಗ ನಮ್ಗೆ ಹಕ್ಪತ್ರ ಮಾಡ್ಕೇಸಿಂದ್ರ ಪ್ಲಾಟ್ ಹಾಕಿ ನಿಮ್ಗೆ ಇಂತಿಂತ ತೌಲಿ ಹಿಂಗೆ ಜಾಗ ಕೊಟ್ಟಿವಿ ಹೋರಿ ಅಂದೇವ್ರಿ. ಅಂದ ಬಳಕು ನಮಗೂ ನಂಬಿಕೆ ಇದ್ದಿದ್ದಿಲ್ರಿ. ಇದು ಮುನ್ಸಿಪಾಲ್ಟಿ ಅವ್ರು ಹಿಂಗೆ ಮಾಡ್ತಾರ ನಮ್ಗೆ ಗೊತ್ತಿತ್ತು. ಅಂದ್ರೆ ನಾವು ಹೋಗಂಗಿಲ್ಲ ಅಂದೇವ್ರಿ. ಅಂದ ಬಳಕ ಏನಂದ್ರು, ಹೋರಿ ಜಾಗ ಕೊಟ್ಟಿವಿ, ಯಾಕೆ ಇಲ್ಲಿ ಬೀಳ್ತೀರಿ ಜೋಪಡ್ಯಾಗ, ಸ್ವಲ್ಪ ಸ್ವಲ್ಪ ಏನಾರ ಮಾಡ್ಕೊಂಡ್ ಕೇಸಿಂದ ನಿಮ್ ನಿಮ್ ಗುಡ್ಸಲ್ದಾಗ ನೀವು ಬೀಳ್ ಹೋರಿ ಅಂತೇಳಿ ನಮ್ಗೆ ಹಚ್ಕೊಟ್ಟಿದ್ರು. ಹಚ್ಕೊಟ್ಟದ ಬಳಕ ರೀ ನಾವು ಒಂದು ಹತ್ತು ಹನ್ನೆರಡು ವರ್ಷ ಅದೇ ಗುಡ್ಸಲ್ದಾಗೆ ಇದ್ದೇವ್ರಿ. ಇದಕ್ಕೆ ಅಲ್ಪ ಸ್ವಲ್ಪ ಹಣ ನಾವು ಗೊಳೆ ಮಾಡ್ಕೊಂಡು ಒಂದು ಥೊಡೆ ಬ್ಯಾಂಕ್ ಲೋನ್ ಕೊಟ್ರಿ ಮುನ್ಸಿಪಾಲ್ಟಿಯವರು. ಕೊಟ್ಟ ಬಳಕ ನಾವು ಸುತ್ತ ಕಡೆ ಗೋಡೆ ಕಟ್ಕೊಂಡು ಪತ್ರೆ ಹಾಕೊಂಡೇವ್ರಿ. ನಾವು ಕೆಲವೊಬ್ರು ಬಿಲ್ಡಿಂಗ್ ಕಟ್ಕೊಂಡಾರಿ, ಕೆಲವೊಬ್ರು ಇನ್ನಾದ್ರೂ ಜೋಪಡಿಯಾಗೆ ಅದಾರಿ. ಹಂಗೆ ನಡೆದಿತ್ರಿ. ನಡೆದ ಬಳಕ ನಮ್ಗೆ ಪರ್ಮಿಷನ್ ಕೊಟ್ರಿ. ಗರ್ಪಟ್ಟಿ ಅಂತೂ ತುಂಬ್ಕೊಂಡಾರಿ, ಎಲ್ಲ ಮಾಡಿದ್ರು. ಮಾಡಿದ ಬಳಕ ಬ್ಯಾಂಕ್ನಾಗ ಲೋನ್ ಹಾಕಿದ್ರು, ಸಬ್ಸಿಡಿ ಲೋನ್ ಹಾಕಿದ್ರು. ಸಬ್ಸಿಡಿ ಲೋನ್ ಹಾಕಿದ ಬಳಕ ಮನೆ ಕಟ್ಕೊಂಡು ನಾವು ನೀವು ಅಂತಿದ್ದೇವ್ರಿ. ಹಕ್ಪತ್ರ ಕೊಟ್ಟಾರಿ. ಫಸ್ಟ್ ಹಕ್ಪತ್ರ ಕೊಟ್ಟಿದ್ದು. ಹಕ್ಪತ್ರ ಕೊಟ್ಟ ಬಳಕೆ ಪರ್ಮಿಷನ್ ಕೊಟ್ರು, ಗರ್ಪಟ್ಟಿ ತುಂಬ್ಕೊಂಡ್ರು, ಎಲ್ಲ ಮಾಡ್ಕೊಂಡ್ರು. ಮಾಡ್ಕೊಂಡ ಬಳಕ ನೀವಂತೂ ಇದ್ದೇವ್ರಿ ನಾವು. ಇದ್ದ ಬಳಕ ಈಗ ಎರಡ್ ಸಾವಿರದ ಇಪ್ಪತ್ತೈದರಾಗ ಎಬ್ಸಿ ಬಿಟ್ರಿ ಧೂಳಿ. ಧೂಳಿ ಎಬ್ಸದ್ ಕೇಸಿಂದ್ರಿ ಯಾರು ಎಬ್ಸ್ತಾರ್ರಿ? ಮುನ್ಸಿಪಾಲ್ಟಿ ಅವ್ರು ಎಬ್ಸಾರಿ. ಅವ್ರಿಗೆ ಇವ್ರಿಗೆ ಯಾಕೆ ನಂಬ್ರಿ ನಾವು? ಯಾರಿಗೆ ಅನ್ನಂಗಿಲ್ರಿ. ನಾವು ಗೋರ್ಮೆಂಟ್ ಕೊಟ್ಟದ ಗೋರ್ಮೆಂಟ್ಗೆ ಅಂತೀವ್ರಿ, ಗೋರ್ಮೆಂಟ್ಗೆ ಅಂತೀವ್ರಿ ನಾವು. ಗೋರ್ಮೆಂಟ್ದವ್ರು ನಮಗೆ ಏನು ಮಾಡಿದ್ರಿ, ಮೂರು ನೋಟಿಸ್ ಕೊಟ್ರಿ. ಕೊಟ್ಟ ಬಳಕ ನಾವು ಎಲ್ಲ ಕಡೆ ಹೋದೇವ್ರಿ, ಶಾಸಕರ ಬಲ್ಲಿ ಹೋದೆವು, ಎಲ್ಲರ ಬಲ್ಲಿ ಹೋದೇವ್ರಿ. ನಿಮಗೆ ರೊಕ್ಕ ಗೊಳೆ ಮಾಡಂದ್ರಿ. ನಾವು ನಮ್ಮ ಬಡತನ ಇರಲ್ಲಾಕ್ರಿ, ನಾವು ಜೋಪಡಿಯಾಗೆ ಇರೋದು ಬೇಡ, ನಾವು ಇದ್ದೇ ಇಷ್ಟು ಮಾಡ್ಕೊಂಡಿವಿ. ಈಗ ಕೆಡುವುದ್ ಬಳಕ, ಈಗ ನಮಗೆ ಕೆಡುವುದ್ ಬಳಕ ನಮಗೆ ಹೋಲಕ್ಕೆ ಎಲ್ಲಿ ಜಾಗ ಇರಂಗಿಲ್ಲ ಅಂತ ಹೇಳ್ಕೇಸಿಂದ್ರ ನಮ್ಗೆ ಒಂದೊಂದು ಡೀಲ್ ಮಾಡಿದ್ರಿ.
ತಡ್ರಿ, ತಲಿ ತೆಗಿಯಕ್ಕೆ
ಒಂದು ಏನು ಮಾಡಿದ್ರಿ, ಒಂದು ಮೂರುವರೆ ಲಕ್ಷ ರೂಪಾಯಿ ಸುಮ್ ಸಾಧಾರಣವಾಗಿ ಇದ್ದವ್ರು ಕೊಡ್ರಿ, ಬಿಲ್ಡಿಂಗ್ ಇದ್ದವ್ರು ಐದು ಲಕ್ಷ ರೂಪಾಯಿ ಕೊಡ್ರಿ ಅಂದ್ರು. ಅಂದ ಬಳಕ ನಾವು ಇರ್ಲಿ, ನಮ್ಮ ಜಾಗ ನಮ್ಗೆ ಇರ್ಲಿ ಅಂತ ಹೇಳಿ ಏನು ಮಾಡಿದೇವ್ರಿ, ನಾವು ಕೊಡ್ಲಕ್ ರೆಡಿ ಆದೇವ್ರಿ. ರೆಡಿ ಆದ ಬಳಕ ಏನು ಮಾಡಿದ್ರಿ, ಫಸ್ಟ್ ಒಂದೊಂದು ಲಕ್ಷ ರೂಪಾಯಿ ಕೊಡಂದ್ರಿ. ಎಪ್ಪತ್ತೈದು ಲಕ್ಷ ರೂಪಾಯಿ ತೊಗೊಂಡು ಹೋದ್ರು. ಎಪ್ಪತ್ತೈದು ಆ ದುಡ್ಡು ರೀ ಒಂದೊಂದು ಲಕ್ಷ ಮಾಡಿ ಎಂಬತ್ನಾಲ್ಕು ಕುಟುಂಬ ರೀ.
ಹೆಂಗ್ ಕೊಟ್ರಿ? ಹೆಂಗ್ ಕೊಟ್ರಿ? ಅದೇ ಕ್ಯಾಶ್ ಕೊಟ್ಟರು?
ಕ್ಯಾಶ್ ಕೊಟ್ಟಿವ್ರಿ. ಕ್ಯಾಶ್ ಅರವತ್ತೆಂಟು ಲಕ್ಷ ಕ್ಯಾಶ್ ಕೊಟ್ಟಿವ್ರಿ, ಏಳು ಲಕ್ಷ ಚೆಕ್ ಕೊಟ್ಟಿವ್ರಿ. ಚೆಕ್ ಕೊಟ್ಟಿವಿ, ತೊಗೊಂಡು ಹೋದ್ರು.
ಯಾರ ಹೆಸರಿಗೆ?
ಯಾ ಸೈಪನ್ಗ ಅಂತ ಹೇಳ್ಕೇಸಿಂದ್ರಿ ಮುನ್ಸಿಪಾಲ್ಟಿಯವ್ರು.
ಮುನ್ಸಿಪಾಲ್ಟಿ ಹೆಸರು.
ಮುನ್ಸಿಪಾಲ್ಟಿಯವ್ರು ಎದಕ್ಕೂ ತಲೆನೇ ಹಾಕ್ಲಿಲ್ರಿ ನಮಗ. ಇದ್ರಿರ್ರಿ ಸತ್ರ ಸಾಯ್ರಿ ಅಂದ್ರಿ ಅವರು. ಈಗ ನಡ್ಬಾರ್ಕ್ ನಿಮ್ಮಂಥವ್ರು ಮೆಂಬರ್ಗಳು ಅವ್ರು ಇವ್ರು ಮಾಡ್ಕೇಸಿಂದ ಮಾಡಿದ್ರಿ. ಮಾಡದ ಬಳಕ ಮುನ್ಸಿಪಾಲ್ಟಿಯವ್ರಂತೂ ಏನೂ ಇಲ್ರಿ, ಬರೇ ಬರೋದು, ನೋಟಿಸ್ ಹಚ್ಚೋದು, ಮತ್ತಾದ್ರ ಅವ್ ಬುಂಗ ಬಿಡೋದು.
ಅಲ್ಲಮ್ಮ, ಒಂದು ಕ್ಲಿಯರ್ ಆಗಿ ಹೇಳ್ರಿ, ಫಸ್ಟ್ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಹಾ, ಕನ್ಫ್ಯೂಸ್ ಇಲ್ರಿ ಸರ.
ದುಡ್ಡು ನೀವು ಯಾರ ಕೈ ಕೊಟ್ಟಿದ್ದೀರಿ? ಯಾರ ಕೈ?
ಮೆಂಬರ್ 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 ರೀ, ಮೆಂಬರ್ ನಮ್ಮ ಚ ಓಣಿ ಮೆಂಬರ್, ಗೊಲ್ಲಾಳ ಮೆಂಬರ್, ಗೊಲ್ಲಾಳ್ರಿ, ಬಂಕಲ್ಗಿ ಗೊಲ್ಲಾಳ.
ಒಬ್ರೇ ಒಬ್ರೇ ಮಾತಾಡಿ. ಯಾರ ಕೈ? ಯಾರು? ಅದೇ ಅಮ್ಮ, ಹೆಸರು ಏನು ಅವ್ರದ್ದು? ಗೊಲ್ಲಾಳ. ಎಷ್ಟು ದುಡ್ಡು ಕೊಟ್ರಿ?
ಯಪ್ ಅರವತ್ತೆಂಟು ಲಕ್ಷ ರೂಪಾಯಿ ದುಡ್ಡು ಕೊಟ್ಟೆವ್ರಿ ಅವ್ರಿಗೆ.
ಹಾ,
ಅರವತ್ತೆಂಟು ಲಕ್ಷ ದುಡ್ಡು ಕೊಟ್ಟೆವು, ಏಳು ಲಕ್ಷ ಚೆಕ್ ಕೊಟ್ಟೆವು.
ಏನಂತ ಹೇಳಿ ಇಸ್ಕೊಂಡ್ರು
ಏನಂತ ನಿಮ್ಮ ಜಾಗ ಉಳಿಸ್ತೀನಿ ಅಂತ ಹೇಳಿಸಿದ್ರಿ.
ಹೇಳಿ.
ಜಾಗ ಉಳಿಸ್ತೀನಿ ಅಂತ ಹೇಳಿ ಇಳಿಸಿದ್ರು. ಇಳಿಸಿದ ಬಳಕ ರೊಕ್ಕ ಒಯ್ದ್ರಿ. ಒಯ್ದ ಬಳಕ ಅಲ್ಲಿ ಏನು ಮಾಡಿದ್ರು, ಆ ಮೇನ್ ಬ ಜಾಗದವ ಬಂದಾರಿ. ಬಂದ ಬಳಕ ಏನು ಮಾಡ್ದಾರಿ ಅವ, ದೀಡ್ ಕೋಟಿ ರೂಪಾಯಿ ಕೊಡು ಅಂತ ಅಂದಾರಿ. ಎಲ್ಲಿದ್ ಕೊಡ್ಬೇಕ್ರಿ ದೀಡ್ ಕೋಟಿ? ನಾವು ದುಡ್ಕೊಂಡ್ ತಿನ್ನೋರು, ಲಕ್ಷಾನುಗಟ್ಲೆ ಪಗಾರ ಇದ್ದವ್ರಿಗೆ ಆಗಂಗಿಲ್ರಿ, ನಾವು ಎಲ್ಲಿದ್ ಕೊಡ್ಬೇಕು? ದಿನ ನೂರು ರೂಪಾಯಿ ಕೂಲಿ ಮಾಡೋರು.
ಹಾಂ, ಅವ್ರ ಸ್ವಂತ ಜಾಗ ಅಂತೇಳಿ ಅವ್ರು ಅಂತಾರೆ, ಗೌರ್ಮೆಂಟ್ ಜಾಗ ಕೊಟ್ಟದತ್ ನಾವು ಅಂತೀವಿ ರೀ. ಹೌದಿಲ್ರಿ? ನಮ್ಮ ಹಕ್ಕಾದ್ರಿ ಅದು, ನಾವು ಬೇಡದು, ನಾವು ಬೇಡ್ಲಾಕತ್ತೀವ್ರಿ. ಅದು ಆದ ಬಳಕ ರೀ ನಮಗೇನು ಮಾಡಿದ್ರು, ರಾತ್ರಿ ಅವತ್ತು ಐತಾರು ದಿವ್ಸ ಪೂರಾ ಇದು ಮಾಡಿದ್ರಿ. ಮುನ್ಸಿಪಾಲ್ಟಿಯಾಗನು ಹೋರಾಟ ಮಾಡಿದೆವು, ಎಲ್ಲೆಲ್ಲಿ ಸುಡಗಾಡದಾಗ ಹೋದೆವು, ಬೆಂಗಳೂರಿಗೆ ಹೋದೆವು, ಎಲ್ಲ ಕಡೆ ಹೋದೆವ್ರಿ. ಹೋದ ಬಳಕ ಬೆಂಗಳೂರದಾಗ ಶಾಸಕರು ಏನಂದ್ರಿ, ನಿಮ್ಗೆ ಅಲ್ಲಿ ಒಂದು ಹಳ್ಳ ನಿಮಗೆ ಎತ್ತು ಕೊಡಂಗಿಲ್ಲ, ನೀವು ಎದಿ ಹೊಡಿಬ್ಯಾಡ್ರಿ, ನಾ ಮಾಡ್ತೀನಿ ಆತಂದ್ರಿ ಶಾಸಕರ್ರಿ.
ಯಾರು? ಯಾವ ಶಾಸಕರು?
ಈ ನಮ್ಮ ಶಾಸಕರ್ರಿ ಅಶೋಕ್ ಮನಗುಳಿಯವ್ರಿ ಅಂದ್ರಿ.
ಹೆಸರು ಏನು ಹೇಳ್ಬೇಕಮ್ಮ?
ಅಂದ ಬಳಕ ಭರೋಸೆ ಅಂದ್ರ ಬಳಕ ಭರೋಸೆನೇ ಇಲ್ರಿ. ಭರೋಸೆ ಮಾಡಿ ಬಂದೇವ್ರಿ. ಶನಿವಾರ ದಿವಸ ಕೆಲವೊಬ್ರು ರೊಕ್ಕ ಕೊಟ್ಟಿದ್ದಿಲ್ರಿ, ಅಷ್ಟು ಮಂದಿ ರೊಕ್ಕ ಗೋಳೆ ಮಾಡ್ದೆವು. ಐತಾರು ದಿವ್ಸ ತೊಗೊಂಡು ಹೋದ್ರು. ಹೋದ ಬಳಕ ರಾತ್ರಿ ಮೂರಕ್ಕೆ ಹೋದ ಬಳಕ ಏಳರ ತನ ಅವ್ರು ರೊಕ್ಕ ಹಿಡಿಲಿಲ್ರಿ. ಹಿಡಿಲಾರ ಬಟ್ಟಿಗೆ ಮತ್ತೆ ಇಲ್ಲಿ ಬಂದ್ರಿ, ಇಲ್ಲಿ ಮೀಟಿಂಗ್ ಮಾಡಿದ್ರು. ಮಾಡಿದ ಬಳಕ ಹನ್ನೊಂದು ಗಂಟೆಗೆ ಏನಂದ್ರಿ, ನಿಮ್ಮ ನಿಮ್ಮ ಮನೆ ಖಾಲಿ ಮಾಡ್ಕೊಂಡು ಹೋಗ್ರಿ. ಎಲ್ಲಿ ಹೋಗ್ಬೇಕ್ರಿ ನಾವು?
ಯಾರು ರೊಕ್ಕ ಹಿಡಿಲಿಲ್ಲ?
ಯಾವ ಜಾಗದವ ರೀ? ಹಾಂ, ಸೈಪಾನ ಕರಜ್ಗಿ, ಸೈಪಾನ ಕರಜ್ಗಿನೂ ಬಂದಿಲ್ರಿ.
ಜಾಗದವ ಯಾವ ಜಾಗ ಮಾಲಕ ಯಾರು?
ಅವನು ಸಣ್ಣ ಮಗನಿಗೆ ಕಳ್ಸ್ಯಾನ್ರಿ. ಇದು ಎಲ್ಲ ಆಟ ನೋಡ್ರಿ ಅವ್ರದು, ಸಣ್ಣ ಮಗನಿಗೆ ಕಳ್ಸ್ಯಾನ. ಶಾಸಕರು ಏನ್ ಹೇಳ್ತಾರ, ನನ್ನ ಆಸ್ತಿ ನೀನು ಹಾಕೋ, ಅವ್ರಿಗೆ ಬಿಡು, ಶಾಸಕರ ಆಸ್ತಿ ಬೇಡ. ನಮ್ ಬೇಡಿಕೆ ಅದ್ ಹೇಳ್ತೀನಿ ನಮ್ರಿ, ಶಾಸಕರ ಆಸ್ತಿ ಬೇಡ, ಮೆಂಬರ್ನ ಆಸ್ತಿ ಬೇಕಂತ. ಮೆಂಬರ್ನ ಆಸ್ತಿ ಯಾಕೆ ಬೇಕ್ರಿ? ಶಾಸಕರ ಆಸ್ತಿ ಯಾಕೆ ಬೇಡ? ಅದು ನಮಗ್ ಬೇಕ್ರಿ ಮೊದಲು, ಅದು ಬೇಕ್ರಿ. ನಮ್ಮ ಬೇಡಿಕೆ ಏನಾದ್ರಿ, ನಮ್ಮ ಬೇಡಿಕೆ ನಮ್ಮ ಜಾಗ ನಮಗ್ ಕೊಡ್ಬೇಕು.
ನಮ್ಮ ಹಕ್ಕು ನಮ್ಮ ನೋಡು.
ಹಾ, ನಮ್ಮ ನಮ್ಗೆ ಎಲ್ಲಿ ಎಲ್ಲಿಂದ ಅವ್ರು ಎಬ್ಸಿ ಹಚ್ಕೊಟ್ಟಾರಲ್ರಿ, ಅಲ್ಲಿಂದ ನಮ್ಗೆ ಜಾಗ ಬರ್ಬೇಕು. ಮತ್ತ ನಮ್ಮ ಹ್ಯಾಂಗಿದ್ದು ಹಂಗ್ ಮಾಡಿ ಕೊಡ್ಬೇಕ್ರಿ. ಹ್ಮ್ ಡೆಮೋನೇಷನ್ ಪೂರಾ ರೀ.
ಅಂದ್ರೆ ಏನ್ ಮಾಡಿ ಎಲ್ಲ ಡೆಮಾಲಿಷ್ ಮಾಡಿ.
ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ರಿ, ನೀವು ವಿಡಿಯೋ ಮಾಡ್ಕೊಂಡ್ ಬರ್ರಿ. ನಮ್ಮ ಹೊಯ್ಕೊಂಡಂಗ ಆಗ್ಯದ್ರಿ. ಅವತ್ ಹೊಯ್ಕೊಂಡಿವ್ರಿ ನಾವು, ನೀತಿಗೆಸಿಂದ್ರ ಲಬ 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 ಹೊಯ್ಕೊಂಡಿವ್ರಿ. ಇವ್ರಿಗೆ ಮಣ್ಣು ತೂರಿ ಇವ್ರಿ, ಇವ್ರಿಗೆ ಒಟ್ಟು ಮಂದಿ ಅದ್ರ ಮ್ಯಾಗ ನಮ್ಮ ಅಟ್ಟು ಸತ್ಯನಾಶ ಮಾಡ್ಯಾರ್ರಿ. ರಂಟಿ ಮಕ್ಕಳು ಸುಮ್ಮಕ್ಕಿ ಸತ್ಯನಾಶ ಮಾಡಿಬಿಟ್ಟಾರ್ರಿ ಒಟ್ಟು ನಮ್ಮ ಮನೆಗಳು.
ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡು ಬಾರ್ ಇಂಟು ಎರಡು ರಲ್ಲಿ ಏನು ಎಂಬತ್ನಾಲ್ಕು ಕುಟುಂಬಗಳ ನಿರಾಶ್ರಿತರ ಕಾರಣ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರಂದ್ರೆ ಪುರಸಭೆಯ ವೈಫಲ್ಯದ ಆಡಳಿತದಿಂದನೇ ಆಗಿದ್ದು. ಪುರಸಭೆಯ ಮುಖ್ಯ ಅಧಿಕಾರಿಗಳ ತಪ್ಪಿನಿಂದ ಇವತ್ತು ಸಿಂದಗಿಯಲ್ಲಿ ಎಂಬತ್ನಾಲ್ಕು ಕುಟುಂಬಗಳು. ಇವು ಹೆಂಗ ಕುಟುಂಬ ಅಂದ್ರೆ ಕಾರ್ಮಿಕರು, ದೀನ ದಲಿತರು ಎಲ್ಲ ಒಂದು ಕಮ್ಮಿ ಇದ್ದ ಜನಕ್ಕೆ ಈ ನಿರಾಶ್ರಿತರ ಇರೋದ್ರಿಂದ ಆಶ್ರಯ ಕಮಿಟಿಯಿಂದ ಹಿಂದೆ ಇವರಿಗೆ ಹಕ್ಕುಪತ್ರಗಳನ್ನು ಕೊಟ್ಟು ಈ ನಿರಾಶ್ರಿತರಿಗೆ ಒಂದು ಹಕ್ಕುಪತ್ರಗಳನ್ನು ನೀಡಿದವರು ಪುರಸಭೆಯವರು. ಆ ಪುರಸಭೆಯವರು ಕೊಟ್ಟಂತ ಜಾಗಗಳಲ್ಲಿ ತಮ್ಮ ಇಚ್ಛಾನುಸಾರ ಅನುಸಾರ ಕಟ್ಟಡಗಳನ್ನು ಪರ್ಮಿಷನ್ ಕೊಟ್ಟವರು ಇದೇ ಪುರಸಭೆ ಆಡಳಿತ.
ಅವರಿಗೆ ನೀರಿನ ಕರವನ್ನು ಕಟ್ಟ್ಯಾರ, ಪುರಸಭೆಯ ಕರವನ್ನು ಕಟ್ಟ್ಯಾರ. ಇದು ಎಲ್ಲ ಕಟ್ಲಕ ಕಟ್ಟಿಸ್ಕೊಂಡು ಅಲ್ಲಿ ರಸ್ತೆ ನಿರ್ಮಾಣ ಮಾಡ್ಯಾರ, ಸಿ ಸಿ ರೋಡ್ ಹಾಕ್ಯಾರ. ಇವೆಲ್ಲ ಪುರಸಭೆಯವರು ಮಾಡಿದ್ದು. ಮತ್ತು ಪುರಸಭೆಯವರು ಇವರಿಗೆ ಅನ್ಯಾಯ ಆಗಲಕ್ಕ ಕಾರಣ ಏನಂದ್ರೆ ಪುರಲಕ್ಷ ಪುರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಮೂಲ ಕಾರಣ. ಬೇಡಿಕೆ ಏನಂದ್ರೆ ಈ ವ್ಯಕ್ತಿಗಳು ಯಾರು ಅನ್ಯಾಯ ಮಾಡ್ಯಾರ ಅವರು ಈ ಎಂಬತ್ನಾಲ್ಕು ನಿರಾಶ್ರಿತರಿಗೆ ಎಲ್ಲಿ ಅನ್ಯಾಯ ಆಗ್ಯದ ಅಲ್ಲೇ ಜಾಗ ಕೊಡಬೇಕು. ಅಲ್ಲೇ ಆ ಜಾಗವನ್ನ ಅಕ್ವೈರ್ ಮಾಡಿಕೊಂಡು ಅವರಿಗೆ ಅಧಿಕಾರ ಅದ, ಪುರಸಭೆಗೆ ಅಧಿಕಾರ ಅದ. ಪುರಸಭೆಯವರು ಅದನ್ನು ಅಕ್ವೈರ್ ಮಾಡಿಕೊಂಡು ಆ ಎಂಬತ್ನಾಲ್ಕು ನಿರಾಶ್ರಿತರಿಗೆ ಈ ಜಾಗವನ್ನ ಕಲ್ಪಿಸಬೇಕು, ಅವರಿಗೆ ಸೂರನ್ನು ಕೊಡಬೇಕು. ಅವರು ಮಾಡಿರುವಂತ ಅನ್ಯಾಯದಿಂದ ಅವರ ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ. ಅವರಿಗೆ ನ್ಯಾಯ ಕೊಡ್ಬೇಕಂದ್ರೆ ಅದೇ ಜಾಗದಲ್ಲಿ ಅವರಿಗೆ ಮತ್ತೊಮ್ಮೆ ಆ ಜಾಗವನ್ನು ನಿರ್ಮಿಸಿ ಅವರಿಗೆ ಏನು ಮನೆ ಕಟ್ಟಡಗಳನ್ನ ಮಾಡಿಕೊಡ್ಬೇಕು. ಆ ಆಗ್ರಹವನ್ನ ಮಾಡುತ್ತಾ ಮುಂದೆ ಅವರ ನಿರಂತರ ಆ ಕೆಲಸ ಆಗುವವರೆಗೂ ನಾವು ಅವರ ಜೊತೆ ಇರ್ತೀನಿ, ಅವರ ಜೊತೆ ಹೋರಾಟ ಮಾಡ್ತೀವಿ, ಇಡೀ ತಾಲೂಕು ಇರ್ತದ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಶೈಲಗೌಡ ಬಿರಾದಾರ್, ಮಾಗಣಗೇರಿ, ಸಿಂದಗಿ.
ಇವತ್ತು ಸಿಂದಗಿಯಲ್ಲಿ ಎಂಟುನೂರ ನಲವತ್ತೆರಡು ಸರ್ವೆ ನಂಬರ್ ಏನು ಜಾಗ ಇತ್ತು, ಆ ಒಂದು ಜಾಗ ಇವತ್ತು ಸಿಂದಗಿಯ ಪುರಸಭೆಯ ವೈಫಲ್ಯದಿಂದ, ದುರಾಡಳಿತದಿಂದ, ಇವರ ಏನು ಲಂಚ್ ದುಷ್ಕ ಏನು ದುಷ್ಕೃತ್ಯದಿಂದ, ನಿಷ್ಕಾಳಜಿಯಿಂದ ಇವತ್ತು ಈ ಎಂಬತ್ನಾಲ್ಕು ಕುಟುಂಬಗಳು ಬೀದಿಗೆ ಬಂದಿದೆ ಅಂತ ಹೇಳಕ್ಕೆ ನಾನು ಮೊದಲನೇದಾಗಿ ಇಚ್ಛೆ ಪಡಿಸ್ತೀನಿ. ಇದಕ್ಕೆ ಯಾರೂ ಕಾರಣೀಕರ್ತರಲ್ಲ, ಮೂಲವಾಗಿ ಇದನ್ನ ದಾರಿ ತಪ್ಪಿಸಿದಂಥವ್ರು ಹಿಂದೆ ಅಧಿಕಾರದಲ್ಲಿರ್ತಕ್ಕಂಥ ಪುರಸಭೆಯ ಆಡಳಿತ ಅಧಿಕಾರಿಗಳು ಮತ್ತು ಅವತ್ತಿನ ಇರ್ತಕ್ಕಂಥ ಸದಸ್ಯರುಗಳು. ಇದು ಯಾವ ವ್ಯವಸ್ಥೆಯಿಂದ ಕೂಡಿದೆ ಅಂತಂದ್ರೆ ಅವ್ರಿಗೆ ಬಡವರಿಗೆ ಯಾಮಾರಿಸಿ ದುಡ್ಡು ತಗೊಳ್ಳುವಂಥ ಕೆಲಸ ಕೂಡ ಆಗಿದೆ. ಅದಕ್ಕೆ ದಾಖಲೆ ಕೂಡ ಅವ್ರ ಬಳಿ ಅದಾವ. ಚೆಕ್ ಮುಖಾಂತರ ಕೂಡ ದುಡ್ಡು ತಗೊಂಡಿದ್ದಾರೆ. ಅವರು ಸುಮಾರು ಒಂದು ಅರವತ್ನಾಲ್ಕು ಲಕ್ಷಕ್ಕಿಂತ ಅಧಿಕ ದುಡ್ಡುಗಳನ್ನು ಕೂಡ ತಗೊಂಡಿದ್ದಾರೆ. ಈಗ ಕೋರ್ಟನ್ನು ಕೂಡ ಆ ಎಂಬತ್ನಾಲ್ಕು ಕುಟುಂಬ ಕೋರ್ಟಿನ ಆದೇಶಕ್ಕೆ ಕೂಡ ಗೌರವಿಸುವಂತ ಕೆಲಸ ಮಾಡಿದ್ದಾರೆ. ಇಲ್ಲಿ ಅವರು ದೂರೋದು ಒಂದೇ, ಏನು ಇವತ್ತು ಪುರಸಭೆ ಇಲ್ಲಿ ವೈಫಲ್ಯ ಕಂಡಿದೆ, ಆ ಒಂದು ತಪ್ಪನ್ನ ತಾವು ಮನವರಿಕೆ ಮಾಡಿಕೊಂಡು ನಾವು ಈ ಮೂಲಕ ಹೇಳೋದು ಒಂದೇ, ಇದಕ್ಕೆ ಪುರಸಭೆ ಮಾಡಿದಂಥ ತಪ್ಪು ತಿದ್ಕೋಬೇಕಂತಂದ್ರೆ ಆ ಜಾಗವನ್ನ ಮತ್ತೊಮ್ಮೆ ತಾವು ಸ್ವಾಧೀನಪಡಿಸ್ಕೊಂಡು ಅವರಿಗೆ ಕೊಡ್ತಕ್ಕಂಥ ಕೆಲಸ ಪುರಸಭೆ ಕೆಲಸ ಮಾಡಬೇಕಾಗಿದೆ. ಇದಕ್ಕೆ ಮೂಲಭೂತವಾಗಿ ಪುರಸಭೆ ಮತ್ತು ಈಗ ಇರ್ತಕ್ಕಂಥ ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರದ ಕಂದಾಯ ಸಚಿವರು, ವಸತಿ ಸಚಿವರು ಹಾಗೂ ಈ ಜಿಲ್ಲೆಯ ಆಡಳಿತ ಸಚಿವರು ಈ ಕೂಡಲೇ ಮಧ್ಯಸ್ಥಿಕೆ ವಹಿಸಿ ದೊಡ್ಡ ಮಟ್ಟದ ಸಂಧಾನವನ್ನು ಮಾಡಿ ಇವತ್ತು ಯಾರು ಜಾಗದ ಮಾಲೀಕರಿದ್ದಾರ ಅವರಿಗೂ ನ್ಯಾಯ ಕೊಡ್ತಕ್ಕಂಥದ್ದು ಮತ್ತು ಇವರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಮತ್ತು ಅವರಿಗೆ ಅದೇ ಸೂರುಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಏನು ಮನೆಗಳನ್ನು ಕೆಡಗಿ ಕೆಡವಿದಿರಿ, ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕಿಂತ ಅಧಿಕ ಖರ್ಚುಗಳ ಮನೆ ಖರ್ಚು ಮಾಡಿ ಒಂದು ಮೂವತ್ತು ಮನೆಗಳನ್ನು ಕಟ್ಟಿದ್ರು. ಅವರಿಗೆ ಮನೆ ಮತ್ತೆ ಕಟ್ಟಿಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಸರ್ಕಾರವೇ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೀನಿ. ನಾನು ಬಸವರಾಜ್ ಹೂಗಾರ್.
ನಾವು ಅಲ್ಲಿದ್ದಾರೆ ಬಂದು ಹದಿನೈದು ಒಂಬ ಹತ್ತು ಹನ್ನೊಂದು ದಿನ ಆಯ್ತು ರೀ ಇವತ್ತಿಗೆ. ನಾವು ಎಲ್ಲಿ ಹೋಗಲ್ರಿ, ಸೀದಾ ನಮ್ಮ ಜಾಗ ಎಲ್ಲಿತ್ತು ನಮಗೆ ಅಲ್ಲೇ ಒಯ್ದು ಸೇಫ್ಟಿ ಮಾಡ್ಬೇಕು ಅವರು. ನಮಗೆ ಗೋರ್ಮೆಂಟ್ ಮಾಡ್ತೋ ಗೊತ್ತಿಲ್ಲೋ, ಶಾಸಕರು ಮಾಡ್ತಾರೋ ಗೊತ್ತಿಲ್ಲೋ, ಯಾರು ಮಾಡ್ತಾರೇನೋ ಗೊತ್ತಿಲ್ಲ. ನಮಗೆ ಬರೀ ಕೇವಲ ಹನ್ನೆರಡು ದಿನದಾಗ ನೋಟಿಸ್ ಹಚ್ಚಿ ರೂಲ್ಸ್ ಕಿತ್ತದ ರೂಲ್ಸ್ ಅದೇನ್ರಿ, ಕಿತ್ತದ ರೂಲ್ಸ್ ಅದೇನ್ರಿ? ಹನ್ನೆರಡು ದಿನದಾಗ ಮೂರು ನೋಟಿಸ್ ಹಚ್ಚಿ ಮುನ್ಸಿಪಾಲ್ಟಿ ಆಗಲಿ, ಇವತ್ತು ಗೋರ್ಮೆಂಟ್ ಆಗಲಿ, ಇವತ್ತು ತಹಸೀಲ್ದಾರ್ ಆಗಲಿ, ಯಾರೇ ಆಗಲಿ, ಹನ್ನೆರಡು ದಿನದಾಗ ಮೂರು ನೋಟಿಸ್ ಹಚ್ಚಿ ಕಿತ್ತದ ರೂಲ್ಸ್ ಅದೇನು ಹೇಳ್ರಿ? ಕೋರ್ಟ್ ಆದೇಶ ಆಗ್ಯದ, ಸುಪ್ರೀಂ ಕೋರ್ಟ್ ಆದೇಶ ಆಗ್ಯದ ಅಂದ್ರೆ ಒಪ್ಕೊಂಡು ನಾವು ತಲೆ ಬಗ್ಗೀವಿ. ಈಗ ಅವ್ರು ನಮ್ಗೆ ಎಲ್ಲಿ ಅದ ನಮ್ಮ ಜಾಗ ಅಲ್ಲೇ ಕೊಡಬೇಕು. ಮನೆ ಶೆಡ್ ಇದ್ದವ್ರು ಶೆಡ್ ಹೊಡೆದು ಕೊಡ್ಬೇಕು, ಮನೆ ಇದ್ದವ್ರು ಮನೆ ಮಾಡ್ಕೊಡ್ಬೇಕು. ನಾವು ಬೀದಿಗೆ ಬಂದೀವಿ ಈಗ ಬೀದಿಗೆ ಅವ್ರನಿಂದ ನೆಮ್ಕೊಂಡು ನಾವು ಹ್ಯಾಂಗ ಬಂದಿದ್ದೇವು? ಎಲ್ಲಿ ತನ ಬೆಂಗಳೂರು ತನ ಹೋದ್ರು, ಎಲ್ಲಿ ಮೀಟಿಂಗ್ ಮಾಡಿದ್ರು ನಿಮಗೆ ಕೈ ಬಿಡಲ್ಲಮ್ಮ. ನಿಮಗೆ ಯಾರು ಅಶೋಕ್ ಮನುಗುಳ್ಯಾರ ಏನಂದ್ರು ಕೈ ಬಿಡಲ್ಲಮ್ಮ, ಒಂದು ಹಳ್ಳಿ ಎತ್ತು ಕೊಡಲ್ಲ ನಿಮಗೆ, ನಿಮ್ಗೆ ಏನು ಕುಗುಲ್ ಡೊಂಕ್ ಮಾಡ್ಕೊಡಲ್ಲ. ನಿಮ್ಮ ಹಿಂದೆ ನಾವು ಇರ್ತೀವಿ, ನಿಮ್ಗೋಸ್ಕರ ನಾವು ಮಾಡತ್ತೀವಿ. ನಿಮಗೆ ಬಡವ್ರಿಗೆ ಅನ್ಯಾಯ ಮಾಡ್ಕೊಡಲ್ಲ, ಸಹಾಯ ಕೊಡಲ್ಲ. ಸಾಯ್ತೇನಂದ್ರೆ ನಿಮ್ಗೆ ಸಹಾಯ ಕೊಡಲ್ಲ. ನಿಮ್ಮ ಹಿಂದೆ ಇದ್ದು ನಾ ಹೋರಾಟ ಮಾಡ್ತೇನೆ, ನಿಮ್ಗೆ ಇರ್ತೇನೆ, ನಿಮ್ಗೋಸ್ಕರ ಒಂದು ಹಳ್ಳ ಎತ್ತು ಕೊಡಲ್ಲ, ಏನೇನು ಮಾಡ್ಕೊಡಲ್ಲ, ಇಲ್ಲಿ ಅಲ್ಲೇ ಇರಿ ಅಂತೇಳಿ ರೊಕ್ಕ ಬೆಂಗಳೂರು ತನ ಹೋದ್ರು ನಮ್ಗೆ ಇದೇ ಹೇಳ್ಯಾರಿ. ಎಲ್ಲಿ ತನ ಅವ್ರು ಮುನ್ಸಿಪಾಲ್ಟಿ ಹೋಗ್ಲಿ ಅದೇ ಹೇಳ್ಯಾರ, ತಹಸೀಲ್ದಾರ್ ಆಫೀಸ್ನಾಗ ಕರ್ಸ್ಯಾರ ಅದೇ ಹೇಳ್ಯಾರ, ಬೆಂಗಳೂರು ಇದರ ಹೇಳಿದ್ರು ಅದೇ ಹೇಳ್ಯಾರ. ಬಟ್ ಎಲ್ಲಿ ಹೋದ್ರು ನಮ್ಗೆ ಕಿತ್ತು ಸ ಸಂದರ್ಭ ಹೇಳಿಲ್ರಿ ಅವರು. ಅಲ್ಲಿ ಬೆಂಗಳೂರಿಂದ ಬಂದಗಳೇ ರೊಕ್ಕ ರೂಪಾಯಿ ಎಲ್ಲ ಕಟ್ಕೊಂಡು ಬೀದಿ ಉಡಿ ವಡ್ಡಿ ಬೇಡ್ಕೊಂಡ್ ಬಂದಿರಿ ಸರ. ಉಡಿ ವಡ್ಡಿ ನೂರು ರೂಪಾಯಿ ಕೂಲಿ ಮಾಡೋರು ಇದ್ದೀರಿ, ಮುಸ್ರಿ ತಿಕ್ಕಾರಿದ್ದೀವಿ, ಬಾಂಡೆ ತಿಕ್ಕಾರು, ಮನಿ ಟಾಯ್ಲೆಟ್ಗಳು ತೊಳೆದು ಭಾಳ ಜೀವನ ಅದ ರೀ ಇಲ್ಲಿ ಜೀವನ. ಅಂತರಾಗ ರಾತ್ರಿ ಬಾರ ಹೊರಗೆ ಹಾಕಿದ್ರ ಮುಂಜಾನೆ ಏಳು ಗಂಟೆ ಎಲ್ಲಿ ಹೊರಗೆ ಹೋಗ್ಬೇಕ್ರಿ ಸರ್? ಮನಿ ಬಾಡಿಗೆ ಸಿಗ್ತಾವೇನ್ರಿ? ಐದು ಮಂದಿ ನಾಲ್ಕು ಮಂದಿ ಜನ ಇದ್ರ ಮನಿ ಬಾಡಿಗೆ ಕೊಡಲಾಗ್ಯಾರ ಸರ್. ಇಬ್ರು ಗಂಡ ಹೆಂಡ್ತಿದ್ರೆ ಹೊಟ್ಟೆ ಬಾಡಿಗೆ ಕೊಡತ್ತಾರಿ. ಈ ಬೀದ್ಯಾಗ ಆಗ್ಯಾವ್ರಿ ಸರ್. ನಮ್ಮ ಬಲ್ಲಿ ನೋಡಿ ನಡ್ರಿ ನೀವು, ಎಲ್ಲಿ ದಾರಿ ಬೀದ್ಯಾಗ ಚೇತೋಡ್ದಿಂತ ಅರ್ಬಿ ಕಟ್ಕೊಂಡು ಜೀವನ ಮಾಡತ್ತಾರ ಎಂಬತ್ತು ನಾಲ್ಕು ಕುಟುಂಬ. ನಾಳೆದಾಗ ಇದು ಬಾ ರಾತ್ರಿ ಬಾರ ಕೊರಗೆ ಹಾಕೋದು ನ್ಯಾಯ ಏನ್ರಿ ಇದು? ಗೌರ್ಮೆಂಟ್ ಏನ್ ತಲೆ ಬಗ್ತದ ಏನು? ಗೌರ್ಮೆಂಟಿಗೆ ನಾವು ಬಗ್ಗಿ ತಲೆ ಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶ ಆಗ್ಯದಲ್ಲ, ಅದಕ್ಕೆ ನಾವು ತಲೆ ಬಗ್ಗೆ ಮಾ ಏನು ಅಂದಿಲ್ರಿ ಯಾರಿಗೆ.
ಯಾರು ತಪ್ಪಂತೀರಿ ಇದ್ರು?
ಈಗ ತಪ್ಪ ಯಾರು?
ತಪ್ಪ ಮುನ್ಸಿಪಾಲ್ಟಿ ರೀ,
ಶಾಸಕರದು ತಪ್ಪದೋ ಮುನ್ಸಿಪಾಲ್ಟಿ ತಪ್ಪದೋ ಯಾರ್ದು ಗೊತ್ತಿಲ್ಲ. ನಮ್ಗೆ ಮುನ್ಸಿಪಾಲ್ಟಿನೇ ತಪ್ಪ್ರಿ.
ಮುನ್ಸಿಪಾಲ್ಟಿ.
ನಮ್ಗೆ ಹನ್ನೆರಡು ದಿನ ನೋಟಿಸ್ ಹಚ್ಚಾರಿ ಸರ್.
ಶಾಸಕರಿಗೆ ನಾವು ಅನ್ನಂಗಿಲ್ರಿ, ಶಾಸಕರು ತಪ್ಪತ್ತ ಅನ್ನಂಗಿಲ್ಲ, ಗೋರ್ಮೆಂಟ್ ತಪ್ಪ.
ಹನ್ನೆರಡು ದಿನ ನೋಟಿಸ್ ಹಚ್ಚೋದು ಅದೇನ್ರಿ? ಹನ್ನೆರಡು ದಿನದಾಗ ಹನ್ನೆರಡು ದಿನ ನೋಟಿಸ್ ಹೊರಗೆ ಹಾಕಿ ಹೊರಗೆ ಹಾಕ್ತಾರೇನ್ರಿ? ಜೈಶ್ರೀ.
ನಾವು ಬೈಕ್ ಜಾಗದ.
ಅವ್ರಿಗೆ ಅವಕಾಶ ಹೆಂಗ್ರಿ? ಮುಂಜಾನೆ ತಕೋತಾರ ಅವಕಾಶ ಇಲ್ರಿ.
Suvarna News.
ಸೀದಾ ಹೋಗ್ತಿದ್ವಿ.
Camera Ambedkar ಹೊಡ್ರಲ್ಲ, ಇಲ್ಲೇ ರೈಟ್ ಮಾಡ್ಲಿ.
ಬರ್ತಾರೆ ಹೋರಿ.
ಪಾಪ ಇದು ಆದ್ರೆ ಅವ್ರು
<laughs>